ಹೇಳ್ತಾರ.
ಅಲ್ರಿ ಗುರುಜಿ ಅವರ ಒಂದ್ ಸ್ವಲ್ಪ ಹಿಂದ್ ಸರ್ದಾರೆ ನೋಡ್ರಿ.
ಒಂದು ಮಾರ್ ಹಿಂದ ಸರಿದ ಕಡಿ
ಮೊದಲು ಅವ್ರಿಗೆ ಅನುಗ್ರಹ ಯಾರ್ದಾಗ್ಯದ?
ಯಾರ್ದಾಗ್ಯದ್ರಿಪ್ಪ?
ಬತ್ತನಾಳ ಶಂಕರಲಿಂಗ ಮುತ್ಯ ಅಂದಾಗ್ಯದ.
ಹೌದ್ ಹೌದ್ ಆಗ್ಯದ.
ಹೌದಲ್ಲ?
ಹಾ,
ಶಂಕರಲಿಂಗ ಮುತ್ಯಾನ ಕೂಡದಾಗ ಏನೇನ ಆಶೀರ್ವಾದ ಆಗ್ಯದೋ ಏನ ಅಗಲದಾಗ ಆಗ್ಯದೋ?
ಇದು ಹೇಳ್ತಾರ.
ಹೆಂಗ್ರಿ ಗುರುಜಿ ಅವ್ರು? ಆ ಹ್ಯಾಂಗ ಮಾತಾಡೋದು? ಅಲ್ರಿ, ಮಾತಿನ ಒಳಗ ಗಂಧ ಬೇಕು, ಮಾತಿನ ಒಳಗ ರಸ ಬೇಕು, ಮಾತಿನ ಒಳಗ ಮತ್ತನ ಬೇಕು.
ಹೌದು
ಆ ಇನ್ನ ಇಲ್ಲೆಲ್ಲಾ ಕೂಡಿರುವಂತ ತತ್ವ ಜ್ಞಾನಿಗಳೇ ಅದಾರ ಇವತ್ತಿನ ದಿವಸ. ಒಳ್ಳೆ ಆ ಜ್ಞಾನ ಪಂಡಿತರೇ ಅದಾರ ಇವತ್ತಿನ ದಿವಸ.
ಹೌದ್ ಹೌದ್ ಹಾರ
ಈ ಬ್ರಹ್ಮ ವೇದಿಕೆ ಮೇಲೆ ನಿಂತು ಮಾತಾಡ್ಲಕತ್ತಿದೇವು ಅಂದ್ರೆ ಮಂದಿಗೆ ನಾವು ಮಾತಾಡಿರುವಂತ ಮಾತ ಜ್ಞಾನ ಹೊಳಿಬೇಕು.
ಹೌದ್ ಹೌದು.
ಈ ನಿಮ್ಮಂಗೆ ಹೋಗೋನು.
ಹಾ ಹಾ ಹೆಂಗ?
ಬತನಾಳ ಶಂಕರಲಿಂಗ ಮುತ್ಯ ಆಶೀರ್ವಾದ ಮಾಡ್ದ ಯಾರಿಗೆಲ್ಲ? ಚಾಣ ಸಿದ್ಧಲಿಂಗ ಮುತ್ಯ ಅವ್ರಿಗೆ.
ಹೌದ್ ಹೌದು ಮಾಡ್ಯಾನ.
ಆ ಹೋಗಪ್ಪ ಅಂತ ಹೇಳಿ ಆಶೀರ್ವಾದ ಮಾಡಿ ಹಚ್ಗುಟ್ಯಾನ.
ಹಾ ಹಾ ಹೌದು.
ಹೌದಲ್ಲ? ನಿಮ್ಮಂಗೆ ಹೋಗೋನು. ಆ ಅಗಲಿ ಹೋಗುವಂತ ಸಮಯದೊಳಗ ಯಾಕಪ್ಪ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಬೋರಾಡಿ ಅಳ್ತಿದ ಶಂಕರಲಿಂಗ ಮುತ್ಯನ ಮುಂದ?
ಹಾ ಹಾ ಏನಾಗ್ಯದ್ರಿ? ಹಾ ಹಾ ಅಳ್ತಿದ.
ನಿನ್ನನ್ನು ಅಗಿಲಿ ಹೋಗಲ್ಲ ತಿಳ ಅಳ್ತಿದ.
ಹೌದು.
ಆ ಎಳೆಗ ನನ್ನ ಬತ್ನಾಳ ಶಂಕರಲಿಂಗ ಮುತ್ಯ ಆಶೀರ್ವಾದ ಮಾಡ್ಯಾನ.
ಹಾ ಹಾ ಅಳವನಿಗೆ ಎಬ್ಬಿಸಿಕೊಂಡು ಚಲೋ ಹೋಗಿ
ಏಯ್, ಏನಂತ ಆಶೀರ್ವಾದ ಮಾಡ್ಯಾನಂದ್ರ, ಮುಂದೆ ನಿನ್ನ ಮಠದ ಒಳಗ ಆಕಳ ಹೊಟ್ಟಿಲೆ ಹೋರೆಯಾಗಿ ಹುಟ್ಟು ಬರ್ತೀನೋ ಸಿದ್ಧಲಿಂಗ ಗುರುತ ಹಿಡಿ ಅಂದನವ.
ಏನ್ ಮಾಡ್ಯಾನ? ಹೌದು, ಇಡೀ ಗೊತ್ತ
ಮ ಇಲ್ಲಿ ಬಂದೇನು ಕೂಡ್ಯಾನತ್ತೀರೋ ಏನೋ ಅಗಲ್ಯಾನತ್ತೀರೋ?
ಹೋರಿಯಾಗಿ ಬಂದು.
ಅವ ಅಗಲಿದಂದ್ರ ಅಗಲಿ ಸಾಯಿವರಿತನ ಮುಕ್ತಿಗೆ ಹೋಗ್ಬೇಕಾಗಿತ್ತು, ಕೂಡ್ಸೋದಾಗಿತ್ತು.
ಹೌದು.
ಯಾಕೆ ಕೂಡ್ಸೋಂಡ್ರು?
ಹಾ ಹಾ ಇಲ್ಲಿ
ಆ ಅಲ್ಲ, ಇರೋ ಸಲುವಾಗಿ ಮಾತಾಡೋದು ನಡೆದದ. ಇರ್ಲಿ, ಇನ್ನೊಂದು ಕೇಳ್ಯಾರ ಅವರು.
ಇನ್ನೊಂದು ಎಲ್ಲಿ ಕೇಳ್ಯಾರ?
ನಮ್ಮ ಮುಗುಳ ಕೋಡದ ಎಲ್ಲ ಲಿಂಗ ಮಹಾರಾಜರು ಆಗಿಲಿ ಹೋಗಿ ಮಠ ಗಳಿಸಿದ್ರು, ಜಗತ್ತದ ಒಳಗ ಮುಕ್ತಿ ಮಾರ್ಗಕ್ಕೆ ಹೋದ್ರು.
ಹೌದು ಹೌದು
ಮತ್ತ ತಾಯಿ ತಂದಿಗ ಆ ಒಡಿಲಲ್ಲಿ ಇರುವರಿ ತಾನು ಕುಸ್ತಿ ಆಡಿ ಕುಸ್ತಿ ಹೆಸರು ಗಳಿಸಿದ್ರು. ಇದು ಎಲ್ಲ ಅಗಲಿ ಮಾಡ್ಯಾರ ಅಂತ ಹೇಳ್ತಾರ.
ಹೌದು ಹೌದು ಆಗಿಲಿ ಮಾಡ್ಯಾರ ಅಂತ ಹೇಳ್ತಾರ. ಕಲ್ಲರ್ತಾರ ಒಬ್ಬ ಕುಮ್ಮ ಕಲ್ಲು ತಲೆಗೆ ಹೊಡ್ಕೋತನ. ಏನ್ ಹೇಳಿ
ಅಲ್ರಿ ಗುರುಜಿ ಅವ್ರ, ನಾ ನಿಮಗೆ ಕೇಳ್ತೀನಿ, ತಾಯಿ ತಂದಿ ಒಡಿಲಲ್ಲಿ ಕೂಡಿ ಇರುವರಿ ತನ್ನ ಹೆಸರು ತಂದಾರೋ ಕುಸ್ತಿದೇನ ಅಗಲದ ಮೇಲೆ ತಂದಾರ?
ಏನಂತ ಕೇಳ್ತೀರಿ? ಹಾ
ಆ ಒಂದ್ ಸ್ವಲ್ಪ ದಯವಿಟ್ಟು ವಿನಂತಿ ಮಾಡಿ ಹೇಳ್ತೀರಪ್ಪ, ವಿಷಯ ಹಾಳಾಗ್ತದ, ಒಂದ್ ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳ್ರಿ. ಆ ಯಾಕಂತ ಕೇಳಿದ್ರ, ತಾಯಿ ತಂದಿ ಒಡಿಲ ಒಳಗಿರುವರಿತನ ಕೂಡಿ ಆಡದ ಬ್ಯಾಗಿ ಅವ್ರ ಹೆಸರು ಬಂದದ, ಅಗಲದ ಮೇಲೆ ಬಂದದ.
ಹೆಂಗ ಬಂದದ?
ಕೂಡಿದ್ದ ಬಳಕೆ.
ಯಾ ಎಳಗ ಹೊನ್ನಮಾಗಿರುವಂತ ಮಡದಿ ತೀರ್ಕೊಂಡು ಹೋದಳು.
ಹೌದು
ಆ ಎಳಗ ಅಗಲಿ ಬಂದು ಮತ್ತು ನನ್ನ ಎಲ್ಲಿ ಲಚ್ಚಾಣ ಸಿದ್ಲ ಗುರುವಿನ ಕೂಡ್ಯಾರ.
ಹೌದು ಹೌದು. ಗುರುವಿನ ಕೂಡ್ಯಾನ.
ಇಲ್ಲಿನೂ ಮತ್ತ ಕೂಡ್ಯಾನೆ.
ಹಾ ಹಾ ಕೂಡಿನೇ ಹೋಗ್ಬೇಕಾಗ್ಯದ.
ಹೆಂಗ್ರಿ ಗುರುಜಿ ಅವ್ರು ಹ್ಯಾಂಗ ಮಾತಾಡೋದು?
ಹಾ ಹಾ
ಹಿಂಗೆ ಮಾತಾಡೋದು. ಆ ಇಲ್ಲಿ ಲಚ್ಚಾಣ ಗ್ರಾಮಕ್ಕೆ ಬಂದು ಸಿದ್ಧಲಿಂಗ ಮುತ್ಯ ಅವರ ಕೈಲಿ ಅನುಗ್ರಹ ತೋಬೇಕಂತ ಪಾದಿಗೆ ಬಿದ್ದ.
ಹೌದು ಹೌದು.
ಆ ಎಳೆಗ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಹೇಳ್ತಾನ, ಏ ಎಲ್ಲ ಲಿಂಗ, ಇದೇನು ಕೊಡಲಾಕ ಅಡಿಗೆ ಅಂಗಡಿ ಅಂದು ಬೆಲ್ಲಲ್ಲಪ್ಪ, ಗುರು ಪರೀಕ್ಷೆ ಮಾಡ್ಬೇಕಾಗ್ಯದ, ಗುರುವಿನ ಆಜ್ಞೆದಾಗ ದುಡಿಬೇಕಾಗ್ಯದ, ಗುರುವಿನಲ್ಲಿ ನೀ ಹಂಗ ನಡಿಬೇಕಾಗ್ಯದಪ್ಪ, ಆ ಎಳೆಗ ನಿನ್ನ ಗುರುದೀಕ್ಷೆ ಕೊಡ್ತೀನಿ ಅಂತ ಹೇಳ್ಯ ನಾವು.
ಏನ್ ಹೇಳ್ತಾನ? ಹಾ ಹಾ ಹೌದು. ಹಾ ಹಾ ಹೌದು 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 ಹೇಳ್ಯಾನ.
ಆ ಎಳೆಗ ಮಠದ ಒಳಗೆ ಇರ್ತಾವಂತ ಎಲ್ಲ ನೂರಾರು ಸಾವಿರಾರು ಶಿಶು ಮಕ್ಕಳಿಗೆಲ್ಲ ಕರೆದು ಹೇಳ್ತಾರೆ ಯಾರು?
ಯಾರು?
ಸಿದ್ಧಲಿಂಗ ಮಹಾರಾಜರು.
ಹೌದು ಹೌದು. ಏನ್ ಹೇಳ್ತಾರ ಕರೆದು?
ನೋಡಪ್ಪ, ನಿಮಗೆ ಇವತ್ತು ಗುರುದೀಕ್ಷೆನ ಕೊಡಬೇಕಾದ್ರೆ ಎಲ್ಲರಿಗೆ ಪರೀಕ್ಷೆ ಮಾಡ್ಬೇಕಾಗ್ಯದ.
ಹೌದು ಹೌದು.
ಈ ಮೂರು ಫೂಟ ಮಣ್ಣಿನೊಳಗ ಹಡ್ಡಿ ಯಾರ ಕುಂದಿರ್ತೀರಿ ಎಲ್ಲ ಮೂರು ದಿವಸ ಅವರಿಗೆ ನಾ ಅನುಗ್ರಹ ನೀಡವಿದ್ದೀನಿ ಅಂತ ಹೇಳ್ದ.
ಹಾ ಹಾ ಹೌದು ಹೌದು.
ಇಷ್ಟೆಲ್ಲ ಏನು ನೂರಾರು ಮಂದಿ ಶಿಶು ಮಕ್ಕಳು ಇದ್ರಿ, ಒಂದೇ ರಾತ್ರಿ ಇವ್ರೆಲ್ಲ ಖುಲ್ಲಾ ಆದ್ರು.
ಹಾ ಹಾ ಒಂದೇ ರಾತ್ರಿ ಈ ಕಡೆ ಹಿಂದಿನ ಮಂದಿ.
ಆಗಿಲ್ಲಿ ಹೋದ್ರು ಅವರು.
ಹೌದು ಹೋಗ್ಯಾರ.
ಯಾಕಂತ ಕೇಳಿದ್ರ ಕೂಡಿ ನಡಿಬೇಕಾದ್ರ ಅಷ್ಟು ಸಾಮರ್ಥ್ಯ ಬೇಕ್ರಿ.
ಹೌದು ಹೌದು ಬೇಕಲ್ಲ.
ಆಗಿಲ್ಲಿ ಹೋದ್ರು ಯಾರು ಉಳಿದ್ರ ಅಂತ ಕೇಳಿದ್ರ ಒಬ್ರೇ ಒಬ್ಬ ನಮ್ಮ ಯಾರು ಮುಗುಳು ಕೋಡದ ಯಲ್ಲಲಿಂಗ ಮಹಾರಾಜರು ಒಬ್ರೇ ಉಳಿದ್ರು ಗುರುವಿನ ಮಠದಲ್ಲಿ.
ಹೌದು ಹೌದು.
ಆ ಎಳೆಗ ಗುರು ಕೇಳ್ತಾನ, ಅಪ್ಪ ಎಲ್ಲಪ್ಪ ಯಾಕಪ್ಪ ಅಂತ ಕೇಳಿದ್ರು ಅವರು.
ಏನಂತ? ಹೌದು ಹೌದು.
ನೀ ಇರ್ತೀಯನ ಅಂತ ಕೇಳಿದವರು.
ಹಾ ಎಲ್ಲಿ ಇರ್ತೀಯನು?
ಆ ಎಳೆಗ ನೋಡ್ರಿ, ಆ ಎಳೆಗಾದ್ರೂ ನನ್ನಪ್ಪ ಯಾರು ಯಲ್ಲಲಿಂಗ ಮುತ್ಯ ಸಿದ್ಧಲಿಂಗ ಮುತ್ಯಾಗಂದಾನು, ಅಪ್ಪ ನಿನ್ನ ನೀ ಇರ್ತಿ ಅಂದ್ರ ನೀ ಇರು ಅಂದ್ರ ನಾ ಇರ್ತೀನಿ.
ಹಾ ಹಾ ಏನಂತ? ಅತ್ ಹೇಳ್ಯಾನ.
ನೋಡ್ರಿ ಗುರುವಿನ ಕೂಡಿ ಏನಂತಾನವ, ನೀ ಇರು ಅಂದ್ರ ನಾ ಇರ್ತೀನಿ.
ಹಾ ಹಾ
ನೋಡ್ರಿ ಮಾತಿನಲ್ಲಿ ಮಲವು ಹೆಂಗದ ಆತ್ಮೀಯ ಬಂಧುಗಳೇ. ಗುರುವಿ ಕೇಳ್ತಾನ, ನೀ ಇರು ಒಂದಂದ್ರ ನಾ ಇರ್ತೀನಿ.
ಹೌದು. ಅತ್ ಕೇಳ್ಯಾನ.
ಆ ಎಳೆಗ ಆಯ್ತಪ್ಪ ಇರು ಅಂತ ಆಶೀರ್ವಾದ ಮಾಡಿದ್ರು.
ಹೌದು.
ಆಶೀರ್ವಾದ ಮಾಡಿದ್ರು. ಆ ಎಳೆಗ ಯಾರು ಸಿದ್ಧಲಿಂಗ ಮುತ್ಯ ಕೇಳ್ತಾನ, ಯಾರಿಗೆ?
ಯಾರಿಗೆ?
ಯಲ್ಲಲಿಂಗ ಮುತ್ಯಾಗ.
ಹೌದು ಹೌದು.
ಅಪ್ಪ ಎಲ್ಲಪ್ಪ, ನಿನ್ನಗರೆ ಮಣ್ಣಿನ ಒಳಗ ಮುಚ್ಚಿಟ್ಟಲ್ಗತ್ತೇವಪ್ಪ, ಖರೆ ನಿನ್ನ ಧ್ಯೇಯ ಹೋಯ್ತಂದ್ರ ನಮಗ ಗುರುತಾಗೋದು ಹೆಂಗ?
ಹಾ ಹಾ ಅತ್ ಕೇಳ್ಯಾರ.
ಆ ಎಳೆಗ ಹೇಳ್ತಾರ ಯಾರು?
ಯಾರು?
ಯಲ್ಲಲಿಂಗ ಮುತ್ಯ.
ಹೌದು.
ಅಪ್ಪ ಗುರುಗಳೇ, ಈ ನನ್ನ ಮಣ್ಣಿನ ಒಳಗ ಇಟ್ಟ ಮ್ಯಾಲ ಮ್ಯಾಲ ಒಂದು ಪಣತಿ ಒಳಗ ಎಣ್ಣೆ ಹಾಕಿ ದೀಪ ಹಚ್ಚ್ರಿ.
ಹಾ ಹಾ
ಈ ದೀಪ ಆರ್ತಂದ್ರ ಯಲ್ಲಲಿಂಗ ಧ್ಯೇಯ ಬಿಟ್ಟನಂತ ತಿಳ್ಕೊರಿ, ದೀಪ ಇತ್ತಂದ್ರ ಯಲ್ಲಲಿಂಗ ಹಾನಂತ ತಿಳ್ಕೊರಿ. ಆತ್ಮೀಯ ಬಂಧುಗಳೇ,
ಹೌದು ಹೌದು ಹೌದು.
ಆ ಎಳೆಗ ಐತಪ್ಪ ಅಂತೇಳಿ ಆ ಎಲ್ಲಿ ಆ ನೆಲದ ಒಳಗ ತೋಡಿ ಇಟ್ರು. ಇಟ್ಟು ಆ ಮ್ಯಾಲ ಪರಿಪೂರ್ಣವಾಗಿರುವಂತ ಮಣ್ಣು ಜೊಗ್ಗಿ ದೀಪ ಹಚ್ಚಿಬಿಟ್ರು.
ಹಾ ಹಾ
ಮೂರು ದಿವಸ ಹೋಯ್ತ್ರಿ. ಒಳಗ ಮಂತ್ರಿ ಏನ ನುಡಿತದ ನಪ್ಪ ಯಲ್ಲಲಿಂಗ ಮುತ್ಯ ಅಂದ್ರ ಸಿದ್ಧಲಿಂಗ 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 ಅಂತ ಮಂತ್ರ ನುಡಿತಿದ್ದ.
ಹಾ ಹಾ ಏನ್ ನೋಡ್ತಿದ? ಹೌದು ಹೌದು, ಗುರುವಿನದು.
ಮೂರ ಹಗಲ ಮೂರ ರಾತ್ರಿ ಮಣ್ಣಿನ ಒಳಗಿದ್ದ. ಮೂರ ಹಗಲ ಮೂರ ರಾತ್ರಿ ಆದ ಮ್ಯಾಲ ಸಿದ್ಧಲಿಂಗ ಬಂದ.
ಹಾ ಹಾ
ಬಂದ ಆ ಎಳೆಗೆ ಶಿಷ್ಯರಿಗೆ ಕರೆದು ಎಲ್ಲ ತೋಡಿ ತೆಗದ. ಗಾರಿ ತೆಗೆದಾಗ ಆ ಎಳೆಗೆ ಶೆದೆ ಎಲ್ಲ ಲಿಂಗ ಮ್ಯಾಲ ಬಾರು ಅಂದಾಗ ಜೈ ಸಿದ್ಧಲಿಂಗ ಅಂತ ಮ್ಯಾಲ ಬಂದನ. ಆತ್ಮೀಯ ಬಂಧುಗಳೇ, ಜೀವಂತವಿದ್ದ ಮ್ಯಾಲ ಬಂದನ, ಮ್ಯಾಲ ಬಂದನ, ಮ್ಯಾಲ.
ಆಳ ಕುಡ್ಯಾನ ಗುರುವಿನ.
ಆ ಎಳೆಗೆ ಹೊರಗೆ ಬಂದು ಗುರುವಿನ ಟೆಕ್ಕಿ ಬಡ್ಕೊಂಡು ಗುರುವಿನ ಹೊಗಳ್ತಾನ.
ಹೌದು ಹೌದು.
ಇಲ್ಲಿ ಕೂಡುದ ಕೆಲಸ ಹಿಂಗದ್ರಿ ಗುರುಜಿಯವರು.
ಹಾ ಹಾ
ನಿಮ್ಮದು ಹೇಳ್ತಕ್ಕಂಥ ಇದು ವಿಷಯ ಸರ್ವತಾ ನಮಗ ಸರಿ ಅನಿಸುವುದಿಲ್ಲ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಯಾ ಎಳೆಗ ಕೂಡಿ ಅಪ್ಪಿಕೊಂಡ ಗುರುವಿನ ಆ ಎಳೆಗ ಸಿದ್ಧಲಿಂಗ ಮತ್ತೆ ಹೇಳ್ತಾನ,
ಹಾ ಹಾ ಏನ್ ಹೇಳ್ತಾನೆ ಸಿದ್ಧಲಿಂಗ ಮುತ್ಯ?
ಎಲ್ಲಪ್ಪ ಎಲ್ಲಿ ನೀ ಇದ್ಯಪ್ಪ ಅಂತಂದ್ರೆ ಜನರ ಕಾಟ ಜನರ ತ್ರಾಸ ನಿನಗೆ ತಾಳಕ್ ಆಗಂಗಿಲ್ಲಪ್ಪ, ನಾ ತಾಳಿದಂತೇಳಿ ಆ ಇದೇ ಈ ಲಚ್ಚಾಣ ಗ್ರಾಮ ಬಿಟ್ಟು ಎಲ್ಲಿ ಹೊತ್ತು ಮುಣುಗುತ್ತದ ನೋಡು ನಿನಗ, ಅಲ್ಲಿ ಹೋಗಿ ವಸ್ತಿ ಹೋಗಿ ನಿನ್ನ ಮಠ ಆಗ್ತದೆ ಜಗತ್ತಿದ ಒಳಗೆ ಎಲ್ಲ ಲಿಂಗ ನಿನ್ನ ಜಗತ್ತಿದ ಒಳಗೆ ಕೀರ್ತಿ ಉಳಿತಂತೇಳಿ ಯಾವ ಎಳೆಗೆ ಆಶೀರ್ವಾದ ಮಾಡ್ಯಾನೋ ಆ ಎಳೆಗೆ ಎಲ್ಲ ಲಿಂಗ ಆಗಲಿ ಹೋಗಿ ಮಠ ಕಟ್ಟಿನ.
ಹಾ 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 ಹಾ
ಆತ್ಮೀಯ ಬಂಧುಗಳೇ, ಯಾರದಿಂದ ಪತ್ ಕೇಳಿದ್ರೆ ಕೂಡಿ ಮಾಡಿದ್ರದಿಂದ
ಗುರುವಿ. ಹಾ ಹಾ ಗುರುವಿನದಿಂದ ಹೇಳ ಕಾಲಾಗ. ಹೌದು
ಸಾವಿರಾರು ಮಠಗಳು ಆ ಎಳೆಗೆ ಕೂಡಿ ಅನು ಕೂಡಿದ್ದಾಗ ಅನುಗ್ರಹ ಸಿಕ್ಕಾಗ ಆ ಎಳೆಗೆ ಆಶೀರ್ವಾದ ಮಾಡೋದ ಬಳಕ ಅಗಲಿ ಹೋದ ಬಳಕ ಪವಾಡ ಮಾಡ್ಯಾರ ಆತ್ಮೀಯ ಬಂಧುಗಳೇ. ಯಾಕಂತ ಕೇಳಿದ್ರೆ ಇಲ್ಲಿ ಕೂಡುದು ಶ್ರೇಷ್ಠ, ಕೂಡುದು ಇನ್ನೊಂದು ಮಾತು ಹೇಳೋದದ ಆತ್ಮೀಯ ಬಂಧುಗಳು, ಈ ನೀವೆಲ್ಲಾರು ಕುಳಿತೀರಿ ತಿಳ್ಕೊರಿ, ಹೌದಲ್ಲ?
ಹೌದು ಹೌದು, ಶ್ರೇಷ್ಠದ. ಹಾ ಹಾ
ಈ ನನ್ನಪ್ಪ ಅಂಶದ ಮುತ್ತೇನ ಜಾತ್ರೆ ನಿಂಗ ನಿಂಗಪ್ಪ ಮುತ್ತೇನ ಜಾತ್ರೆ ಮಾಡ್ಬೇಕಾದ್ರೆ ನೀವೆಲ್ಲ ಕೂಡ್ದಾಗ ಆಗ್ಯದೋ ಏನು ಅಗಲದಾಗ ಆಗ್ಯದೋ?
ಇಲ್ಲ, ಅವ್ರ ಅಗಲ್ ಬಗ್ಗೆ ಮಾಡ್ಯಾರ.
ನೀವೆಲ್ಲ ಕೂಡಿರ ತಿಳಿನೇ ಆಗ್ಯದೋ ಏನು ನೀವು ಕೂಡ್ತಿತ್ತಲ್ಲ ಅಂದ್ರೆ ಮುತ್ತೇನ ಜಾತ್ರೆ ಆತಿತ್ತು,
ಹಾ, ಹಿಂಗ ಹೇಳು ಯಪ್ಪ.
ಹೌದಲ್? ಹ್ಯಾಂಗ್ರಿ ಗುರುಜಿ ಅವ್ರು ಹ್ಯಾಂಗ್ರಿ ವಿಷಯ ಮಾತಾಡ್ತೀರಿ ಅಂತ
ಹಾ, ಇಟ್ಟೆಲ್ಲ ಮಂದಿ ಕೂಡ ಅಂತೇಳಿ ಜಾತ್ರೆ ನಡೆದ ಅಪ್ಪಂದು. ಹ್ಮ್, ಇಲ್ಲ.
ಯಾಕಂತ ಕೇಳಿದ್ರ ವಿಷಯ ಮಾತಾಡ್ಬೇಕಾದ್ರೆ ಬಹಳ ನಿಯಮದಿಂದ ಬಹಳ ಚಾಕೋರಿ ಹಿಡಿದು ಹೋಗ್ಬೇಕಾಗ್ಯದ.
ಹ್ಮ್, ಚಾಕೋಲ್ ಬಿಟ್ರೆ ಅಂದ್ರೆ ಬರೀ ಹತ್ತು ಹಿಂದ ನನ್ ತಯಾರಿಯವ್ರ ಹೆಂಗೆ
ಅವ್ರು ಹೇಳಿದ್ರು,
ಏನ್ ಹೇಳ್ಯಾರ ಅವರು?
ಆ ಮಹಾರಾಜರು ಬಂದಾರ ಸುರುವಿಗೆ ಗಡಬಡ ಮಾಡಿ ಕುರ್ಗಿ ಕೊಳ ಕಟ್ಟ್ಯಾರ.
ಹಾ ಹಾ ಒಟ್ನೆ ವಿಷಯ ಇಟ್ಟಾರ, ಪಟ್ನೆ ಹಿಡ್ದಾರ, ಈ ಕಡೆ ಏರಿಯಾದಾಗ ಬಂದು ಅವರೇ ಹಿಡ್ದಾರ, ಹಿಂಗ ಹೆಂಗೇನ ಹತ್ತಾರ ಅವರು. ಹ್ಮ್,
ಅದು ನಿನಗ ಅವ್ರಿಗೆ ಬಿಟ್ಟುಕೊಟ್ಟ ವಿಷಯ ಯಾಕಂತ ಕೇಳಿದ್ರ
ಅವ್ರಿಗೆ ನಿಮಗ್ ದಂಡಿಗೆ ಹಚ್ಚ ನಂದೇ ಕರ್ತೇವ, ಸುಮ್ಕೊಂಡ್ರಿ ನೀವು.
ಆ ಹೇಳಿದ್ರು ಅವರು,
ಹಾ ಹಾ ಏನ್ ಹೇಳ್ಯಾರ್ರಿ?
ಕೂರಿಗೆ ಬಿತ್ತುವಂತ ಬಹಳ ಜಾಣತನದಿಂದ ಬಿತ್ತಬೇಕ್ರಿ ಮಹಾರಾಜರ. ಬಳಸಾಲಕ ಹುಲ್ಲಿನ ಮ್ಯಾಗ ಮಣ್ಣು ಹಾಕೋದ್ರು ನಡೀತದ ಅಂತ ಹೇಳ್ತಾರ.
ಹೆಣ್ಮಕ್ಳು ಹುಲ್.
ಈಗೆಲ್ಲ ನೀವು ರೈತರು ಎಲ್ಲಾರು ಕೂಡಿರಿ, ನಿಮಗೊಂದು ಮಾತು ಕೇಳ್ತಾನ, ಅವ್ರಿಗೂ ಕೇಳ್ಬೇಕಾಗ್ಯದ.
ಹೌದು, ಅವ್ರಿಗೇನು ಕೇಳದೆ. ಹೌದು
ಯಾಕಂತ ಕೇಳಿದ್ರ ನಾವು ಜಡ್ಜ್ ಇದ್ದಂಗ ಅವ್ರು ವಕೀಲರು ಇದ್ದಂಗ.
ಹೌದು ಹೌದು, ಬ್ಯಾಕಟ್ ಇಟ್ಕೊಂಡ್ ನಿಂತಾರ ಅವರು.
ಯಾಕಂತ ಕೇಳಿದ್ರೆ ನಿರ್ಣಯ ಕೊಡೋರು ಅವರೇ ಅದಾರ.
ಹೌದು
ಈಗ ಕೂರ್ಗಿ ನಾವು ಬಿತ್ತುಕೊತ ಹೋದೆವು ತಿಳ್ಕೊರಿ, ಎಷ್ಟು ಚಂದ ಬಿತ್ತದ್ರುನು ಬಳಸಾಲ ಕಚ್ಚಿ ಬೀಚಿ ಮ್ಯಾಲ ನಿತ್ತ ದಿಂಡಿನ ಮ್ಯಾಗ ಮಣ್ಣು ಹಾರಂಗ ಮ್ಯಾಲ ನಿತ್ತ ಹೊಡೆದಂದ್ರ ಬೀಜಿನ ಮನಿ ಹೊಡಿತದ ಹೊಡಿಯಲ್ರಿ?
ಹೌದು, ಯಾವ ಬೀಳ್ತದ ಎತ್ತಲೆ ಬೀಜ ಹೇಳಲ್ಲ.
ಹೊಡಿತದಿಲ್ರಿ ಪಿಕ?
ಹ್ಮ್,
ಮತ್ ಬೀಜ ಹ್ಯಾಂಗ ನಾಡ್ತಾವ್ರಿ?
ಆಯ್ತು, ಹುಲ್ಲು ಎಣಸಾರ ಮಾಡಿ ಹೊಡೆದ್ರ ಬಿ ನಮಗ್ ನಡೀತದ ಅವರು. ಹ್ಮ್, ಏನ್ ಹೇಳೋದು, ಎಣಸಾರ ಮಾಡಿ ಹೊಡಿತೀರಿ ಪುಣ್ಯಾತ್ಮ, ಹೆಣ್ಮಕ್ಳ ಅಕ್ಕ ಹೊಡಿತಾರ್ರಿ ಹುಲ್ಲು ಕಿತ್ತಿ.
ಏಯ್,
ಓ ಮತ್ತ ಅವ್ರಿಗೆ ಒಯ್ದು ಹಚ್ಚಾರಿ ಇವ್ರು. ಹ್ಮ್,
ಯಾಕಂತ ಕೇಳಿದ್ರ ಗುರುಜಿಯವರ ಬಹಳ ಆ ವಿಷಯಗಳನ್ನ ಮಾತಾಡಬೇಕಾದ್ರ ಒಂದ್ ಸ್ವಲ್ಪ ನೀವರ್ ಹೇಳಿದ್ರಿ, ಅದು ತತ್ವ ಹತ್ತಬೇಕು, ಆಧಾರ ಹತ್ತಬೇಕು, ಶಾಸ್ತ್ರ ಬಲ್ಲತಕ್ಕಂತ ನಡಿಬೇಕಂತ ಹೇಳಿರಿ.
ಹೇಳಿರಿ.
ಖರೆ ಆತ್ಮೀಯ ಬಂಧುಗಳೇ, ಗುರುಜಿಯವರಿಗೆ ನಂದೊಂದು ವಿನಂತಿ ಏನದಂತ ಕೇಳಿದ್ರ, ಒಳ್ಳೆ ಕಲಾವಿದರಿದ್ದೀರಿ, ಒಳ್ಳೆ ನಾಡದವ್ರು ಇದ್ದೀರಿ.
ಅವ್ರಿಗೆ ಏನ್ ಮಾಡ್ತೀರಿ? ಹಾ ಹಾ, ನಿಮ್ಮ ಧಾರದಾಗ ನಮ್ಗೆ ವಯಸ್ಸಾಗಿಲ್ಲ. ಹ್ಮ್,
ಅವ್ರ ಧೋತ್ರ ಉಟ್ಟಾರ ಅಂತೇಳಿ ಮಗನ ಆಟ ಮಾತಾಡ್ತೀವಿ.
ಅವ್ರ
ಅವ್ರ ಅವ್ರಿಗನ ವಯಸ್ಸು ಮೂವತ್ತೈದೇ ಅದ, ಬಾಳ ಇಲ್ಲ.
ನನಗೆ ಇಪ್ಪತ್ತಾಗ್ಯಾವ್ರಿ.
ಯಾಕಂತ ಕೇಳಿದ್ರ ಕೂಡುದು ಶ್ರೇಷ್ಠದಂತ ನಮ್ಮದು ಇವತ್ತಿನ ದಿವಸವಾದದ.
ಹೌದು ಹೌದು, ಕೂಡುದು.
ಕೂಡುದು ಶ್ರೇಷ್ಠ ಅದಂತ ವಾದದ.
ಹೌದು.
ಈಗ ಇನ್ನೊಂದು ಮಾತು ವಿಷಯ ಕೇಳುದು, ಹ್ಯಾಂಗ ಕೇಳುದಪ್ಪ ಅಂತ ಕೇಳಿದ್ರ, ಈಗ ನಾವು ಈ ಬ್ಯಾಡ ಇನ್ನ ಆಳಂದ ಊರಿಗೆರೆ ಸಂತಿಗೆರೆ ಹೋಗ್ಲಿ, ಬ್ಯಾಡ ಈ ಕಡೆ ನಾವು ಗುಲ್ಬರ್ಗ ಸಂತಿಗೆರೆ ಹೋಗ್ಲಿ, ಹೋದೆವಪ್ಪ ಅಂದ್ರೆ ಬಾಳಿ ಹಣ್ಣು ಮಾರ್ತಾರ್ರಿ, ಹೌದಲ್ರಿ?
ಹಾ ಹಾ, ಹೌದು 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 ಹೌದು, ಮಾಡ್ತಾರ.
ಡಜನ್ ಗಟ್ಲೆ ಕೂಡಿ ಇತ್ತಂದ್ರ ಅದಕ್ಕೆ ರೊಕ್ಕ ಬರ್ತದ, ಕಡಿ ಕಡಿಗಿದ್ರ ಅದಕ್ಕೆ ರೊಕ್ಕ ಬರ್ತದ್ರಿ.
ಕಡಿಗಿದ್ರಕ್ಕೆ ಮತ್ ಕಮ್ಮಿ ಇರ್ತದ.
ಕೂಡಿ ಇತ್ತಂದ್ರೆ ಚಂದ ಕಾಣಿಸ್ತದಿಲ್ರಿ?
ಹ್ಮ್,
ಮ ಅದಕ್ಕೆ ಅಗಲತ್ತಂದ್ರ ಅದಕ್ಕೆ ರೇಟ್ ಬರ್ತದೇನ್ರಿ?
ಇವ್ರು ಒಂದೊಂದೇ ತರ ಕಂಪನಿ.
ಆ
ಹ್ಮ್, ಇವ್ರದ್ದು ಒಂದೊಂದೇ ತರ ಕಂಪನಿ.
ಹ್ಯಾಂಗ್ರಿ ಅಗಲು? ಇನ್ನೊಂದು ಹೇಳುದ ಇನ್ನ ಹೊತ್ತೊಂಡುತ್ತಾನ ಬಹಳ ಹೇಳೋದದ ಗುರುಜಿ ಅವರ.
ಚಲೋ ಸಿಕ್ಕಿರಿ ಬಂಡ್ ಕರೆಡಾಗ.
ಈಗ ಮೊಟ್ಟ ಮೊದಲಿಗೆ ಹಾಲು ಮತ್ತು ಒಳಗ ಮುದ್ದಾಯ ಮುದುಗೌಡ ಅಂತ ಯಾರು ಪರಮಾತ್ಮ ಪಾರ್ವತಿ ಎರಡು ಗೊಂಬೆಯನ್ನು ತಯಾರು ಮಾಡಿ ಕೂಡಿಸಿದ್ರು.
ಹೌದು, ಕುಡ್ಸ್ಯಾರ.
ಆ ಆ ಮುದ್ದಾಯಿ ಮುದುಗೌಡ ಹಾಲಿನಿಂದ ಕೂಡಿಸಿದ್ರೆ ಎರಡು ಗೊಂಬೆಗಳು ಕೂಡಿಸಿದ ಬಳಿಕ ಈ ಜಗತ್ತಿನ ನಿರ್ಮಾಣ ಆಗ್ಯದ, ಏನು ಕೂಡಲಾರ ಬಳಕ ಅಗಲದ ಬಳಕ ನಿರ್ಮಾಣ ಆಗ್ಯದ,
ಹೌದು. ಹಾ ಹಾ, ಇಟ್ಟೆ ಹೇಳ್ರಿ. ಹಾ, ಕುಡಿದ್ರಿ ಆತು.
ಹೌದಲ್ರಿ? ಇವ್ರು ಹ್ಯಾಂಗಾರೆ ಅಗಲದ ಪ ಶ್ರೇಷ್ಠ ಮಾಡ್ತಾರ ಅಂತ ನನಗ್ ತಿಳಿಯಲ್ರಿ.
ನಿಮ್ ಮುತ್ತೆ ಇಟ್ಟು ಸಾತ್ ಕೊಟ್ಟಲ್ಲ ನನಗ್ ನೀ ಗಪ್ ಕುಂಡ್ರ ನಿಮ್ ಕರ್ತೆ ಇವ್ರಿಗೆ ಹೊಳಿ ಹೊಯ್ದು ಹಚ್ಚೋದು ನನ್ ಕರ್ತೇನೆ ಅದ. ಹ್ಮ್, ಎರಡು ಮಂದಿ ಒಬ್ರಿಗಿಲ್ಲ.
ಏಯ್, ಹಿಂಗ ಮಾಡಿ ನನಗ್ ಒಯ್ದು ಕೊಟ್ಟಿ ಬಾಯಾಗ.
ಓ ಹಾ ಹಾ,
ಯಾಕಂತ ಕೇಳಿದ್ರೆ ಜಗತ್ತದ ಒಳಗ ಕೂಡಿ ನಡೆಯುವುದು, ಕೂಡಿ ಮಾಡುವುದು, ಕೂಡಿ ಜಗತ್ತದ ಒಳಗ ಬಾಳುವುದು, ಇದು ಒಂದೇ ಶ್ರೇಷ್ಠ ಆತ್ಮೀಯ ಬಂಧುಗಳೇ ನಮ್ಮದ ವಾದದು.
ಹೌದು ಹೌದು, ಇರ್ಲಿ.
ಅದಕ್ಕ ಇರ್ಲಿ, ಬಹಳ ಮಾತಿ ಆಗ್ತಾವ್ರಿ ದುಂಡಪ್ಪಣ್ಣವ್ರ, ಬಹಳ ಮಾತಾಗ್ತಾವ.
ಹಾ ಹ್ಮ್
ಸುಮ್ಮನೆ ನಿಮಗ್ ಮ್ಯಾಲ ನೀವು ತಂಗಿ ಗುರುಜಿ ಅವ್ರ ಕಣ್ಣು ಕಿಸಿತಾರ, ಹಂಗೆ ನೀವು ತೆಳಗ ತಲಿ ಹಾಕ್ತೀರಿ.
ಅವ್ರ ಮಾತ್ ಕೇಳಿ ನೀವು ಎಲ್ಲಾರು ಹೊಡ್ಸ್ಕೊಂದಿರಿ.
ಏಯ್ ನ್ಯಾಲಿಗೆ ಬಿಗಿ ಇಟ್ಟು ಮಾತಾಡು.
ಓ ಹಾ
ಅದಕ್ಕೆ ಇರ್ಲಿ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಲಾರ್ದೆ ಇನ್ನು ನಾಲ್ಕು ನುಡಿ ಎಲ್ಲ ನಿಂಗೆ ಮತ್ತೆ ಚಾಲ ಹಾಡಿ ಸರಿಜೋಡಿ ಕಲಾವಂತರಿ ಪಾಳಿ ಕೊಡೋಣ.
ಮತ್ತ
ಒಳ್ಳೆ ಜ್ಞಾನವಂತ ಅದಾರ, ಒಳ್ಳೆ ಬುದ್ಧಿವಂತ ಅದಾರ, ಒಳ್ಳೆ ಅನುಭಾವಿ ಕಲಾವಿಸ್ತರದಾರ.
ಹಾ ಹಾ
ಇವತ್ತಿನ ದಿವಸ ಹ್ಯಾಂಗ ಬರ್ತಾರ ನಾವು ಹಂಗ ಹೋಗೋಣ ಅಂತೇಳಿ ತಿಳ್ಕೊಂಡು
ಬರ್ಲಿ, ಎರಡ್ ಸಲ ಮಾಡ್ಕೊಂತ ಬಳಸಲ ನಾ ಹಿಂದ್ ಹಂಗೆ ಬಾರ್ಕೊಂತ ಒಂದ್ ಹತ್ತಿನಿ ಬ್ಯಾನ.
ಏಯ್ ಕ್ಯಾಲಿ.
ಓ.